ನಮಸ್ತೆ ಎಲ್ಲರಿಗೂ, welcome back to my YouTube channel Nishesvlogs. Friends, ನಾನಿವತ್ತು ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಬಂದಿರ್ತೇನೆ. ಅದು ಎಲ್ಲಿ ಅಂತ ಹೇಳಿದ್ರೆ ಏಳ್ಕಾನ ಹಿರೇಮನೆ, ಅಲ್ಲಿ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಅಲ್ಲಿನ ಸ್ಥಳ ಸಾನ್ನಿಧ್ಯದ ಬಗ್ಗೆ ನಾವು ಸ್ವಲ್ಪ ಮಟ್ಟಿಗೆ ಅಲ್ಲಿಯ ಇತಿಹಾಸವನ್ನು ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಾಗಿ ನಮ್ಮೊಟ್ಟಿಗಿದ್ದಾರೆ ನಿವೃತ್ತ ಅಧ್ಯಾಪಕರು ಪುಣಾಜಯ ರಾಮಚಂದ್ರ ಭಟ್ ಅವರಿದ್ದಾರೆ. ಅವರೊಂದಿಗೆ ನಾವು ಸ್ವಲ್ಪ ಮಟ್ಟಿಗೆ ಹಿರೇಮನೆಯ ಬಗ್ಗೆ ತಿಳ್ಕೊಳ್ಳೋಣ, ಮಾಹಿತಿಯನ್ನು ತಿಳ್ಕೊಳ್ಳೋಣ. ಬನ್ನಿ, ನಾವು ಅವರನ್ನು ಮಾತಾಡಿಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಾವು ಹಿರೇಮನೆಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ನಮಗೆ ಮಾಹಿತಿ ಬೇಕಿತ್ತು ಸರ್, ಹೇಳ್ತೀರಾ?
ಖಂಡಿತ. ನನಗೆ ತಿಳಿದಿರುವುದನ್ನು ನಾನು ಹೇಳಬಲ್ಲೆ.
ಸರಿ ಸರ್.
ಆದರೆ 100ಕ್ಕೆ 100 ಸರಿಯನ್ನು ನಾನು ಘಂಟಾಘೋಷ ಹೇಳಲಿಕ್ಕೆ ಸಾಧ್ಯ ಇಲ್ಲ. ತಿಳಿದದ್ದು ಹಿರಿಯರಿಂದ ಹೇಳ್ತೇನೆ. ಸುಮಾರು 200 ವರ್ಷಗಳ ಹಿಂದೆ ಕಾಕುಂಜೆ ಎಂಬ ನೀರ್ಚಾಲ ಬಳಿಯ ಕಾಕುಂಜೆ ಎಂಬ ಊರಿನಿಂದ ನಮ್ಮ ಹಿರಿಯರಾದಂತಹ ಇಲ್ಲಿ ಈ ಏಳ್ಕಾನ ಕುಟುಂಬದ ಮೂಲ ಪುರುಷರು ಎನ್ನಬಹುದಾದಂತಹ ಕಾಕುಂಜೆ ಮಹಾಲಿಂಗ ಭಟ್ಟರು ಇದೇ ಹಿರಿಯ ಮನೆಯಲ್ಲಿ ಮನೆ ಕಟ್ಟಿ ವಾಸ ಮಾಡಿದರು. ಅವರು ಈ ಏಳ್ಕಾನ ಗುರಾಜ ಕುಟುಂಬದ ಮೂಲ ಪುರುಷರು. ನೆಲೆಸಿದಂತಹ ನಮ್ಮ ಕುಟುಂಬದ ಮೂಲ ಪುರುಷರು ಹೇಳಬಹುದಾದಂತಹ ಕಾಕುಂಜೆ ಮಹಾಲಿಂಗ ಭಟ್ಟರ ಹಿರಿಯ ಮಗ, ನಾನು ತಿಳಿದ ಮಟ್ಟಿಗೆ ನಕ್ಷೆ ಪ್ರಕಾರ ಹಿರಿಯ ಮನೆ ಶಂಭಟ್ಟರು. ಅವರ ತಮ್ಮ, ನೇರ ತಮ್ಮ ಶಂಕರನಾರಾಯಣ ಭಟ್ಟರು. ನಂತರದ ತಮ್ಮ ಹೊಸ ಮನೆ ಅಥವಾ ಕಲ್ಲಮನೆ ವೆಂಕಟೇಶ್ವರ ಭಟ್ರು. ಈ ಮೂವರ ಸಂತತಿಯೇ ಇಂದು 1000 ಸಂಖ್ಯೆ ಮೀರಿರಬಹುದು. ದಾಖಲಾತಿ ಆಗಿಲ್ಲ, ಆಗಬೇಕಿತ್ತು. ಆದರೆ ಇಂದು ಈ ಹಿರೇಮನೆ ಇರುವ ಜಾಗದಲ್ಲಿ ಹಿರೇಮನೆ ಶಂಭಟ್ರು, ಕಾಕುಂಜೆ ಮಹಾಲಿಂಗ ಭಟ್ರ ಹಿರಿಯ ಶಂಭಟ್ರ ಅವರ ಸಂತತಿ ಇಲ್ಲಿ ಇಲ್ಲ. ಇಲ್ಲಿ ನಮ್ಮ ಹಿರಿಯರು, ನಮ್ಮ ಮೂಲತಃ ಊರು ಕುಂಬಳೆ ಬಳಿದ ಕೋಣಂಬೆ, ಅಲ್ಲಿಂದ ಕಾಕುಂಜೆ ನೀರ್ಚಾಲ ಬಳಿಗೆ ಬಂದರು. ನಂತರ ನಮ್ಮ ಹಿರಿಯರು ಮಹಾಲಿಂಗ ಭಟ್ರು ಇಲ್ಲಿಗೆ ಬಂದರು. ಅವರು ಅಲ್ಲಿಂದ ಬರುವಾಗ ರಕ್ತೇಶ್ವರಿ, ಶ್ರೀ ರಕ್ತೇಶ್ವರಿ ದೇವ ಕೊರತಿ ಗುಳಿಗ ಅವರನ್ನು ಇಲ್ಲಿಗೆ ತಂದರು. ಅದರ ಖಡ್ಗ ಅಣಿಯನ್ನು ಇಲ್ಲಿದೆ. ನೂರಾರು ವರ್ಷಗಳನ್ನು ಆರಾಧನೆ ನಡೆಯುತ್ತಾ ಇತ್ತು ನಾನು ತಿಳಿದ್ದೇನೆ. 25 ವರ್ಷಗಳ ಹಿಂದೆ ಅದು ನಿಂತು ಹೋಯಿತು.
ಸರ್, ನಿಂತು ಹೋಗ್ಲಿಕ್ಕೆ ಅಂದ್ರೆ ಅದು
ನಿಂತು ಹೋಗಲಿಕ್ಕೆ ಕಾರಣ ಶ್ರದ್ಧೆ ಕಮ್ಮಿ ಆಯಿತು ಅಂತ ಕಾಣ್ತದೆ. ಮತ್ತೆ ಸಹಕಾರ ಒಗ್ಗಟ್ಟೆಲ್ಲ ಸ್ವಲ್ಪ ಕಮ್ಮಿ ಆಯಿತು. ಕೆಲವು ವೈಮನಸ್ಸುಗಳಿರ್ಬೋದು. ಆದರೆ ಅದರಿಂದ ತುಂಬ ದೋಷಗಳು ಕುಟುಂಬದವರಿಗೆ, ಊರಿನವರಿಗೆ ಕಂಡು ಬಂದ ಕಾರಣ ಪ್ರಶ್ನೆ ಎಲ್ಲ ಇಟ್ಟಾಗ ದೈವಜ್ಞರು ಹೇಳಿದರು, ಆ ದೈವಕ್ಕೆ ಆರಾಧನೆ ಸಲ್ಲಬೇಕು, ನಿಂತು ಹೋಗಿದೆ, ಪುನಃ ಪ್ರತಿಷ್ಠೆ ಆಗಬೇಕು ಅಂತ ಹೇಳಿದರು. ಆ ಪ್ರಕಾರ ನಮ್ಮ ಕುಟುಂಬದ ಸಮಿತಿ, ಮತ್ತೆ ಊರಿನವರು, ಕುಟುಂಬಸ್ಥರು ಸೇರಿಕೊಂಡು ಸಮಿತಿ ಮಾಡಿ ಇಲ್ಲಿ ಈ ಹಳೆಯ ಮನೆಯನ್ನು, ಇನ್ನೂ 200 ವರ್ಷದ ಮನೆಯನ್ನು ಕೆಡವಿ, ಯಾಕಂದ್ರೆ ಜರಾಜೀರ್ಣವಾಗಿತ್ತು, ಅದು ಮುರಿದು ಬೀಳುವುದು, ಇದರ ಅಪಚಾರ. ಯಾಕಂದ್ರೆ ಅಲ್ಲಿ ರಕ್ತೇಶ್ವರಿಯ ಮುಖವಾಡ ಇದೆ, ಕೊಡಗೆ ಇದೆ.
ಸಾನ್ನಿಧ್ಯ.
ಹಾಗೆ ಕಾರಣ ಅದನ್ನು ಜ್ಯೋತಿಷ್ಯವನ್ನು ಕೇಳಿ ಅದನ್ನು JCB ಅಲ್ಲ, ಪಿಕ್ಕಾಸಲ್ಲಿ ಅಗೆದು ಅದರ ಹಳೆಯ ವಸ್ತುಗಳನ್ನು ಬದಿಗಿಟ್ಟು, ಕೆಲವು ಹಳೆಯ ವಸ್ತುಗಳಿದ್ದವು, ಹಳೆಯ ಪಾತ್ರೆಗಳು, ಮಣ್ಣಿನ ಪಾತ್ರೆಗಳು, ಕಬ್ಬಿಣದ್ದು ದೊಡ್ಡ ಕಂಬಗಳು ಎಲ್ಲ ಇಟ್ಟಿದ್ದೇವೆ. ಹಾಗೆ ಆ ದೈವಜ್ಞರ ಸಲಹೆ ಪ್ರಕಾರ ಇಲ್ಲಿ ಒಂದು ಕೆಲವು ತಿಂಗಳಿಂದ ಕೆಲಸ ಆಯಿತು. ಊರವರ ಸಹಕಾರದಿಂದ ರಕ್ತೇಶ್ವರಿ ಗುಡಿಯನ್ನು ಕಟ್ಟಲಾಯಿತು. ನಿನ್ನೆ ಅದರ ಬ್ರಹ್ಮ ಕಲಶ ನಡೆಯಿತು.
ಸರ್, ಇಲ್ಲಿ ರಕ್ತೇಶ್ವರಿ ನೆಲೆಯಾದ ಹಿನ್ನೆಲೆ ಏನು ಅಂತ ಸರ್?
ಹಿನ್ನೆಲೆ ನಮ್ಮ ಕುಟುಂಬದ ಪೂರ್ವಜರು ಕಾಕುಂಜಿಯಲ್ಲಿತ್ತು, ಅದನ್ನು ಇಲ್ಲಿಗೆ ತಂದರು. ಅಲ್ಲಿ ಉಂಟು, ಅದು ಮೂಲಸ್ಥಾನ. ಕೋಣಮ್ಮೆ ಕುಂಬಳೆ ಹತ್ರ ಅದು ಮೂಲಸ್ಥಾನ. ಅಲ್ಲಿಂದ ಕಾಕುಂಜಿ ಬಂದು ಅಲ್ಲಿಂದಲೂ ಇಲ್ಲಿಗೆ ನಮ್ಮ ಹಿರಿಯರು ತಂದರು.
ಹಾ ಹಾ
ಇಲ್ಲಿ ಹಳೆಯ ಮನೆಯಲ್ಲಿ ಇತ್ತದು. ಅಲ್ಲಿ 6 ವರ್ಷಗಳಿಂದ ಕುಟುಂಬದ ಪೂಜೆ ಮಾಡುದು, ದುರ್ಗಾ ಪೂಜೆ, ತ್ರಿಕಾಲ ಪೂಜೆ, ಕೆಲವೊಮ್ಮೆ ಗಣಹೋಮ, ಶಿವಪೂಜೆ ಮತ್ತು ತಂಬಿಲ. 6 ವರ್ಷಗಳಿಂದ ಅಲ್ಲಿ ಸಕ್ರಿಯವಾಗಿ ನಾವು ಅಣ್ಣ ಎಲ್ಲ ಬರ್ತಿದ್ದು. ಸಹಕಾರದ ಸಾಂಗೋಪಸಾಂಗವಾಗಿ ನಡೀತಿತ್ತು. ಈಗ ಏನಾಗಿದೆ, ಕಳೆದ ವರ್ಷ ಇದೆಲ್ಲ ಪ್ರಶ್ನೆ ಇರುವಾಗ ಇಲ್ಲೊಂದು ಗುಡಿ ಆಗಬೇಕಂತ ನಿಶ್ಚಯ. ಅದೀಗ ಊರವರ, ಪರವೂರವರ, ಕುಟುಂಬದ ಸಹಕಾರದಿಂದ ಚೆನ್ನಾಗಿ ಆಗಿ ಇವತ್ತು ಕೋಲ ಆಯಿತು. ಇನ್ನು ಗುಳಿಗನ ಕೋಲ ಉಂಟು, ರಕ್ತೇಶ್ವರ ಆಯಿತು, ಬ್ರಹ್ಮಕಲಶ ಆಯಿತು, ಎಲ್ಲ ಸಾಂಗೋಪಾಂಗ ನೆರವೇರಿತು. ಹಿರಿಯರ ಆಶೀರ್ವಾದ, ಊರವರ ಸಹಕಾರ ಕಾರಣ ಅದಕ್ಕೆ.
ಇಲ್ಲಿ ರಕ್ತೇಶ್ವರಿಯ ಆರಾಧನೆ ಹೇಗೆ ಹಿಂದೆ ನಡೆಯುತ್ತಿತ್ತು?
ಹಿಂದೆ ನನ್ನ ದೊಡ್ಡಪ್ಪ ಇರುವಾಗ, ಇಲ್ಲಿ ನನ್ನ ದೊಡ್ಡಪ್ಪ ಮಹಾಲಿಂಗ ಭಟ್ರು, ಏಳ್ಕಾನ ಹಿರೇಮನೆ ಅಂತ ಹೇಳಿ, ಅವರು ಸರಳವಾಗಿ ಮಾಡ್ತಾ ಇದ್ರು. ಅವರ ಕಾಲ ನಂತರ ಅವರ ಮಗ ರಾಮಕೃಷ್ಣ ಭಟ್, ನನಗೆ ಅಣ್ಣ, ಅವರು ಮಾಡ್ತಾರೆ. ಆಗ ಅವರ ಕಾಲದಲ್ಲಿ, ಅಣ್ಣನ ಕಾಲದಲ್ಲಿ ಬಹಳ ವೈಭವದ ಶಿಖರಗಳು, ತಮಿಳುನಾಡಿನ ಸಂಗೀತವರನ್ನು ಕರೆಸಿ ಸಂಗೀತ ಕಚೇರಿ, ಯಕ್ಷಗಾನ ತಾಳಮದ್ದಲೆ, ಮತ್ತೆ ಧಾರ್ಮಿಕ ಉಪನ್ಯಾಸ, ಹೀಗೆಲ್ಲ ಬಹಳ ವಿಜೃಂಭಣೆಯಿಂದ.
ಶ್ರೇಣಿ ಹರಿದೇಶ ಕಟ್ಟಿ.
ಸರ್, ಹಿರೇಮನೆ ಅಂತ ಹೆಸರು ಬಂದದ್ದು ಹೇಗೆ?
ನಾನು ತಿಳಿದ ಪ್ರಕಾರ ಹಿರೇ ಎಂದರೆ ಹಿರಿಯ. ನಮ್ಮ ಈ ಎಲ್ಕಾನ ಕುಟುಂಬದ ಹಿರಿಯರಾದಂತಹ ಮಹಾಲಿಂಗ ಭಟ್ಟರು ನೆಲೆಸಿದ ಊರು, ಅವರ ಮಕ್ಕಳು ಇಲ್ಲಿದ್ದ ಕಾರಣ ಇದು ಹಿರಿಯ ಮನೆ ಅಂತ ಆಯ್ತು.
ಹಿರಿಯ ಮನೆ.
ಇಂತಹ ಹೆಸರುಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಈಗ ನಮ್ಮ ಹವ್ಯಕರ ಮೂಲ ಉತ್ತರ ಕನ್ನಡ, ಗೋಕರ್ಣ ಹೇಳ್ತಾರೆ, ಹೈಗುಂದ ಹೇಳ್ತಾರೆ, ಒಂದು ಆ ನದಿ ತೀರದಲ್ಲಿ ಯಾವುದು.
ಸರ್, ಈಗ 27 ವರ್ಷಗಳ ನಂತರ ಈ ಒಂದು ದೈವ ಸಾನ್ನಿಧ್ಯವನ್ನು ನಾವು ಕಾಣುವ ಒಂದು ಸೌಭಾಗ್ಯ ನಮಗೆ ಸಿಕ್ಕಿದೆ. ಸರ್, ಇಷ್ಟು ವರ್ಷ ಯಾಕೆ ಸುಮ್ಮನೆ ಇದ್ರು ಅಂತ?
ಬಹುಶಃ ನಾನು ತಿಳಿದ ಪ್ರಕಾರ ಕ್ರಮೇಣ ಶ್ರದ್ಧೆ ಸಹಕಾರ ಕಮ್ಮಿಯಾಗಿ ಅದು ನಿಂತು ಹೋಗಿರಬೇಕು. ಅದು ಏನಂತ 100ಕ್ಕೆ 100 ಹೇಳಲಿಕ್ಕೆ ನನಗೆ ಸಾಧ್ಯ ಇಲ್ಲ. ನಂತರ ಈ ಅದು ನಿಂತು ಹೋದ ಕಾಲಾಂತರ ಇಲ್ಲಿ ಕುಟುಂಬದವರಿಗೆ, ಊರವರಿಗೆ ಕೂಡ ಕೆಲವು ಅನಿರೀಕ್ಷಿತ ಕಷ್ಟಗಳು, ದುಃಖಗಳು.
ಕಷ್ಟಗಳು. ಅನಿರೀಕ್ಷಿತ.
ಊರಿಗೆ ಬಂದು ಆಗ ದೈವಜ್ಞರ ಸಲಹೆಯನ್ನು ಕೇಳಿದೆವು ಸಮಿತಿಯವರು. ಆಗ ಅವರ ಉತ್ತರ, ಇಲ್ಲಿ ನಿಂತು ಹೋದ ಪೂಜಾ ಕಾರ್ಯಗಳು, ನೇಮಗಳು, ತಂಬಿಲುಗಳು ಆಗಬೇಕಂತ ಹೇಳಿದ್ರು. ಅದನ್ನೆಲ್ಲರೂ ಒಕ್ಕೊರಲಿಂದ ಒಪ್ಪಿದರು. ಆ ಪ್ರಕಾರ ಈಗೆಲ್ಲ ಸಹಕಾರ, ದೈಹಿಕ, ಮಾನಸಿಕ, ಧನ ಸಹಾಯದಿಂದ ಇದು ಈ ಕಾರ್ಯರೂಪ
ತುಂಬಾ ವಿಜೃಂಭಣೆಯಿಂದ ನಡೀತಾ ಅಲ್ಲ ಸರ್?
ಇದು ಬಹಳ ಸಂತೋಷ ವಿಷಯ. ದೇವರು ಅವ್ರದ್ದು ಪೂಜಿಸಿದವರಿಗೆ ಯಾರಿಗೆ ತೊಂದರೆ ಮಾಡೋದು, ಆದರೆ ಅವರು ನಂಬಿದರೆ ಇಂಬು.
ಅದೇ.
ನಂಬಿದಲ್ಲಿ ನಮಗೆ ಸುಖ.
ನಂಬಿದವರಿಗೆ ಇಂಬು.
ಅದಕ್ಕೆ ಕಾರ್ಯರೂಪಕ್ಕೆ ಬಂದಿದ್ದು ಬಹಳ ನಮಗೆ, ಕುಟುಂಬದವರಿಗೆ, ಊರಿನವರಿಗೆ ಸಂತೋಷದ ವಿಷಯ.
ಈ ಸ್ಥಳನಾಮದ ಬಗ್ಗೆ ನಾವು ಹೇಳುವುದಾದ್ರೆ, ಇಲ್ಲಿಗೆ ಏಳ್ಕಾನ ಅಂತ ಹೇಳ್ತೇವೆ. ಅದು ಯಾಕೆ ಸರ್? ಈ ಏಳ್ಕಾನ ಅಂದರೆ ಅದು ತುಳುವಿನಿಂದ ಬಂದ ಪದವೋ ಅಥವಾ ಕನ್ನಡವೋ ಹೇಗೆ ಅಂತ ಈ ಸ್ಥಳನಾಮದ ಬಗ್ಗೆ ಹೇಳುವುದಾದ್ರೆ?
ನಾನೊಬ್ಬ ಕನ್ನಡ ನಿವೃತ್ತ ಅಧ್ಯಾಪಕನಾಗಿ ಇಷ್ಟು ಹೇಳಬಲ್ಲೆ. ಇದಮಿತ್ತಂ ಇದೇ 100ಕ್ಕೆ 100 ಸರಿ ಹೇಳುವುದಿಲ್ಲ. ನನ್ನ ಚಿಂತನೆ ಪ್ರಕಾರ ಏಳು ಕಾನ, ಏಳು ಕಾನ ಅಂತ ಏಳು ಗುಡ್ಡ ಬೆಟ್ಟಗಳನ್ನು ಕಾಡು ಇರುವ, ಇದೆಲ್ಲ ಕಾಡುಗಳಿವೆ. ಗುಡ್ಡ ಈಗ ಕಮ್ಮಿ ಆಗಿದೆ. ಏಳು ಕಾನ ಇರುವ ಊರು ಇಲ್ಲಿ ಉಕ್ಕಿನಡ್ಕದಿಂದ ಕೆಳಗೆ, ಈ ಹೊಳೆಯ ಬದಿಯಲ್ಲಿ ಏಳು ಕಾನ ಸ್ವಲ್ಪ ಕೆಳಗೆ. ಏಳು ಕಾನ, ಏಳು ಕಾನ. ತುಳುವಲ್ಲಿ ಏರ್ಕಾನ ಅಂತ ಹೇಳ್ತಾರೆ.
ಏರ್ಕಾನ.
ಮಲಯಾಳದಲ್ಲಿ ಏಕಾನ ಅಂತ ಹೇಳ್ತಾರೆ.
ಅಕ್ಲೆ ಗೊತ್ತು ಜನ. ನೀರು. ಹಾಯ್ ಜೊತೆಕ ಹಾಯ್ ಪ್ರಸಾದ ಮಗೇನ. Hi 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 hi. ಬೆಲ್ಲ ಬಾಯಲ್ಗೆ. ಹಾಂ, ಭಯಂಕರ ಸೆಕೆ ಆತ. ಬೆಲ್ಲ ನೀರು ದುಂಬುದ ಕಾಲದ ಅಂದ ಸರ್ಬತ್ರದ ಬೆಲ್ಲ ನೀರು ಎಡ್ಡೆ ಆಯ್ತಾ? ಚವಳಿ ನೀರ್ಲ ಬೆಲ್ಲ.
ನಮ್ಮ ಒಂದು ವಿಶೇಷತೆ.
ಅಂದಂದು ಹಿರೇಮನೆ ವಾಲಂಟಿಯರ್ನಾಗ.
ഇല്ല എന്നിരിക്കുന്ന അക്ഷരത്തെ കളഞ്ഞ് ഉണ്ടെന്നിരിക്കുന്ന അക്ഷരം അല്ലേ? ആ നിങ്ങൾ ചെയ്തിരിക്കുന്ന കർമ്മം കുറ്റമുണ്ടെന്ന് ഇതെല്ലാം ലക്ഷണമെന്നിരിക്കുന്ന ഒത്തിരിക്കുന്ന ഒരു അനുഭവങ്ങളാണ്. എങ്കിലും മാതാവിന്നിരിക്കുന്നതായ ഈ ശക്തിയെ കൺകുളിർക്കെ ഒന്ന് കണ്ടുപോകണമെന്ന് കരുതി ആലയിൽ നിന്ന് ഇറങ്ങി. ഇറങ്ങിയ കാലത്തിങ്കൽ രക്ഷ തറവാട് ധാരമായിട്ട് ഞാൻ ഉദ്ദേശിക്കുന്ന തറവാട് തന്നെ അല്ലേ? തറവാട് എങ്കിലും ഇതിനെ ഭജിച്ചു പോരുന്നില്ലേ? തറവാട് ധാരമായിട്ട് അടുതലിയും അന്തിത്തിരിയും ശുദ്ധാശുദ്ധം പോലെ ചെയ്യാറായിരിക്കട്ടെ. എങ്കിൽ എവിടെ ചെന്ന് ഭജിക്കുന്ന ആ ദിക്കിനകത്തും പറക്കുമ്പോൾ പഞ്ചവർണ്ണമായിട്ടും എങ്കിലും
ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಇದು ಈ ಹಿರೇಮನೆಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ನಾವು ಗುಣಾಜ ರಾಮಚಂದ್ರ ಭಟ್ ಕೂಡ ಹೇಳಿದರು.
ಹೌದು.
ಸರ್, ನೀವು ಹೇಳುವುದಾದರೆ?
ನಾನು ಹೇಳುವುದಾದರೆ ನಾನು
ಈ ಅಂದರೆ ಈ ಒಂದು ಹಿರೇಮನೆಯ ಹಿನ್ನೆಲೆ, ಈ ರಕ್ತೇಶ್ವರಿ ಪರಿವಾರ ದೈವಗಳ ಒಂದು ಹಿನ್ನೆಲೆ ಎಷ್ಟು ವರ್ಷಗಳಿಂದ ಆಯಿತು ಮತ್ತು ಹೇಗೆ ಏನು ಅಂತ ಸ್ವಲ್ಪ ಮಟ್ಟಿಗೆ ಹೇಳ್ತೀರಾ ಸರ್?
ಪೂರ್ವಕಾಲದಿಂದಲೇ ಇಲ್ಲಿ ಒಂದು ಬ್ರಾಹ್ಮಣ ಮನೆತನ, ಎಳ್ಕಾನ ಹಿರೇಮನೆ ಮನೆತನ ಅಂತ ಹೇಳುವಂಥದ್ದು ಇತ್ತು ಹೇಳಿ ನಮಗೆ ಕೇಳಿ ಗೊತ್ತುಂಟು. ಅದು ಸ್ವರ್ಣ ಪ್ರಶ್ನೆ ಇದರಲ್ಲೆಲ್ಲ ಗೊತ್ತಾಗಿದೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಮನೆ ದೇವರು ಶಂಕರನಾರಾಯಣ ದೇವರು.
ಹ್ಮ್ ಹ್ಮ್ ಹ್ಮ್
ಅವರು ಇಷ್ಟಾರ್ಥ ಸಿದ್ಧಿಗಾಗಿ ದೇವಿಯ ಆರಾಧನೆಯನ್ನು ಮಾಡಿಕೊಂಡು ಬಂದು.
ಇಷ್ಟಾರ್ಥ ಸಿದ್ಧಿಗಾಗಿ.
ಹೌದು, ಇಷ್ಟಾರ್ಥ ಸಿದ್ಧಿಗಾಗಿ ದೇವಿಯ ಆರಾಧನೆಯನ್ನು ಮಾಡಿಕೊಂಡು ಬಂದರು. ಆ ದೇವಿಯ ಆರಾಧನೆಯನ್ನು ಮಾಡಿಕೊಂಡು ಆ ಮೂಲಕ ಈ ರಕ್ತೇಶ್ವರಿ ಆರಾಧನೆ ನಡೆಯಿತು. ರಕ್ತೇಶ್ವರಿಯ ಈ ಯಾವುದು ಅಂತ ಹೇಳಿದರೆ ಈ ಭಂಡಾರ ಎಲ್ಲ ಪ್ರಾರಂಭವಾಗಿ ಅದರ ಆಯುಧಗಳು ಇತ್ಯಾದಿಗಳನ್ನೆಲ್ಲ ಪ್ರಾರಂಭ ಆಗಿ ಅದಕ್ಕೆ ಈ ನರ್ತನ, ಈ ಸೇವೆ ಎಲ್ಲ ಕೊಡುವಂಥದ್ದು ಪ್ರಾರಂಭ ಆದ್ದು ಅಂತ ನಮಗೆ ಅದರ ದೈವಜ್ಞರು ಹೇಳಿ ಎಲ್ಲ ಗೊತ್ತಾಯಿತು.
ಆಯುಧಗಳೆಲ್ಲ,
ಮತ್ತು ಇಲ್ಲಿ ತುಂಬ ಮೊದಲು, ಇಲ್ಲಿ ಮೊದಲು ಇದ್ದವರು ಅವರು ಪೂಜೆ ಪುರಸ್ಕಾರ ಎಲ್ಲ ನಡೆಸಿಕೊಂಡಿದ್ದರು. ನನ್ನ ತಂದೆಯವರನ್ನು ಇಲ್ಲಿ ಯಾವುದು ಹೇಳಿದರೆ ಪುಷ್ಪಾಂಜಲಿ ಕಾರ್ಯಕ್ರಮಕ್ಕೆ ಕರೀತಾ ಇದ್ರು. ಹಾಗೆ ಕರೀತಾ ಇದ್ರು. ಕಾಲಕ್ರಮೇಣ ಏನೋ ಈ ಒಂದು ಕುಟುಂಬಕ್ಕೆ ಸ್ವಲ್ಪ ಒಂದು ಕ್ಷೀಣಗತಿ ಬಂದು ಇಲ್ಲಿ ಒಂದು ಕೆಲವು ಕಾಲಮಿತಿ, ಕೆಲವು ಸಂದರ್ಭ ಅಂತದ್ದು ಇರ್ತದೆ.
ಹೌದೌದು ಹೌದು.
ಹಾಗೆ ಸ್ವಲ್ಪ ಕ್ಷೀಣಗತಿಗೆ ಬಂದು ಅದಕ್ಕೆ ಆ ಭೂಮಿ ಅವರು ಮಾರಾಟಕ್ಕೆ ಮುಂದಾದರು. ಹಾಗೆ ನಾವು ಬರಲಿಕ್ಕೆ ಕಾರಣ ಆಯಿತು. ನಾನು ಇಲ್ಲಿ ಬಂದು 20 ವರ್ಷ ಆಯಿತು.
ಆ ಒಂದು ಕುಟುಂಬದ ಇಲ್ಲಿ ಈಗ ನೀವು ಇದ್ದೀರಿ ಇಲ್ಲಿ?
ಹೌದು. ಆ ಕುಟುಂಬದವ ಅಲ್ಲ ನಾನು, ನಾನು ಬೇರೊಂದು ಕುಟುಂಬದವ.
ಓಹೋ.
ಹೌದು.
ಬೇರೊಂದು ಕುಟುಂಬ.
ಏಳ್ಕಾನ ಹಿರೇಮನೆ ಕುಟುಂಬಸ್ಥನಲ್ಲ ನಾನು, ನಾನು ಸ್ಥಳವಾಸಿ.
ಸ್ಥಳವಾಸಿ.
ಹೌದು, ಈ ಪ್ರದೇಶದಲ್ಲಿ ವಾಸಿಸ್ತಾ ಇದ್ದೇನೆ.
ಹಾ ಹಾ ಹಾ.
ಆದರೆ ಇದು ಈ ಸ್ಥಳವನ್ನು ಇಲ್ಲಿ ಆರಾಧನೆ ಎಲ್ಲ ನಿಂತು ಸಾಮಾನ್ಯ ಒಂದು ನಾನು ಬರುವ ಮೊದಲೇ 5-6 ವರ್ಷ ಮೊದಲೇ ನಿಂತು ಹೋಗಿದೆ.
ಹಾ ಹಾ.
ಆರಾಧನೆ ಮಾಡುವಂತಹ ವ್ಯವಸ್ಥೆ ನಿಂತು ಹೋಗಿದೆ.
ಹ್ಮ್ ಹ್ಮ್
ಏನೋ ಅವರ ಕೆಲವು ಕಷ್ಟಗಳಿಂದಾಗಿ ಆ ಮನೆತನಕ್ಕೆ ನಡೆಸಿಕೊಳ್ಳಿಕ್ಕೆ ಆಗಲ್ಲ ಅಂತ ಒಂದು ಸನ್ನಿವೇಶ ಬಂದು ಹೋಯಿತು.
ಹ್ಮ್ ಹ್ಮ್ ಹ್ಮ್
ಅಷ್ಟಾಗುವಾಗ ನಾನು ಇಲ್ಲಿ ಬರಬೇಕಾಗಿ ಬಂತು. ಅದೇನೋ ದೈವ ದೈವ ಚಿತ್ತ.
ಅದು ಅದು ದೈವ ಚಿತ್ತ.
ದೈವ ಚಿತ್ತ. ಅದು ಏನೋ ಒಂದು ಪ್ರೇರಣೆಯಲ್ಲಿ ನಾವು ಈ ಸ್ಥಳಕ್ಕೆ ಬರಬೇಕಾಗಿ ಬಂತು.
ಆ ಒಂದು
ಬಂದ ನಂತರ ಅದು ಅಷ್ಟು ಪಕ್ಕನೆ ಈ ಕಾರ್ಯಕ್ರಮ ನಡೆಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಾಲ ಕೂಡಿ ಬರಲಿಲ್ಲ ಅಂತಲೇ ನಾವು ತಿಳ್ಕೊಂಡಿದ್ದೇವೆ.
ಅಷ್ಟೇ ಅಷ್ಟೇ.
ಹಾಗೆ ನಾವು ನಮ್ಮ ಪೂಜ್ಯ ಗುರುಗಳಾದ ರಾಘವೇಶ್ವರ ಶ್ರೀಗಳು, ಹೊಸನಗರ ರಾಮಚಂದ್ರಾಪುರ ಮಠದವರು, ಅವರಲ್ಲಿ ಎಲ್ಲ ನಿವೇದನೆ ಮಾಡಿಕೊಂಡಿದ್ದೇವೆ. ಅವರು ಕಾಲ ಕೂಡಿ ಬರುವಾಗ ಇದು ನಡೀತದೆ, ಸ್ವಲ್ಪ ತಾಳು, ತಾಳಿದವನು ಬಾಳಿಯ, ಏನು ಗಡಿಬಿಡಿ ಮಾಡಬೇಡ, ಒಳ್ಳೆ ರೀತಿಯಲ್ಲಿ ನಡೀತದೆ ಅಂತ ಹೇಳಿ ಅವರು ಮಂತ್ರಾಕ್ಷತೆಯನ್ನು ಕೊಟ್ಟಿದ್ದರು. ಅವರು ಹೇಳಿದ ಕಾಲ ಈಗ ಕೂಡಿ ಬಂದಿದೆ.
ಕೂಡಿ ಬಂದಿದೆ. 3 ದಿನಗಳಿಂದ ಈಗ ಬ್ರಹ್ಮಕಲಶೋತ್ಸವ ಎಲ್ಲ ತುಂಬಾ ಒಳ್ಳೆಯ ರೀತಿಯಲ್ಲಿ ನಡೀತಾ ಉಂಟು.
ಮೇ 1ನೇ ತಾರೀಕಿನ ಮತ್ತೆ ನಿನ್ನೆ 2ನೇ ತಾರೀಕು, ಇವತ್ತು 3ನೇ ತಾರೀಕು.
1ನೇ ತಾರೀಕಿನಿಂದ. ಇವತ್ತು
1ನೇ ತಾರೀಕಿನ ದಿವಸ ಆ ಒಂದು ಅಲ್ಲಿ ಒಂದು ರಕ್ತೇಶ್ವರಿ ಗುಡಿಯನ್ನು ಕಟ್ಟಿಕೊಂಡು ಅದಕ್ಕಿದ್ದ ಹೌದು, ಹೊಸ ಗುಡಿಯಲ್ಲಿ ಪ್ರತಿಷ್ಠೆ ಮಾಡಿದೆ.
ಪ್ರತಿಷ್ಠೆ ಮಾಡಿರುವಂತದ್ದು.
ಅಲ್ಲಿ ಯಾವುದು ಅಂತ ಹೇಳಿದ್ರೆ ಈ ವಾಸ್ತುಬಲಿ ಇತ್ಯಾದಿ ಕಾರ್ಯಕ್ರಮಗಳು, ಸಂಜೆ ಹೋಮಗಳು ಇತ್ಯಾದಿಗಳೆಲ್ಲ ಅದೆಲ್ಲ ವೈದಿಕ ವಿಧಾನದಲ್ಲಿ ನಡೆದು ಬಂದಿದೆ.
ಹೋಮಗಳೆಲ್ಲ.
ಹಾಗೆ ನಿನ್ನೆ ದಿವಸ ಬೆಳಿಗ್ಗೆ 10 ಗಂಟೆ 14 ಮಿನಿಟ್ ವೃಷಭ ಲಗ್ನದಲ್ಲಿ ದೈವಜ್ಞರು ಸೂಚಿಸಿದ ಪ್ರಕಾರ ರಕ್ತೇಶ್ವರಿ ಪ್ರತಿಷ್ಠೆ, ಗುಳಿಗ ಪ್ರತಿಷ್ಠೆ ಹಾಗೂ ಇಲ್ಲಿ ಕೊರತಿಯ ಒಂದು ಪ್ರತಿಷ್ಠೆಯು ಬಂದಿದೆ, ಆಗಿದೆ. ಹಾಗೆ
ಸರ್, ಈ ರಕ್ತೇಶ್ವರಿ ಸಪರಿವಾರ ದೈವಗಳು, ಈ ಸಪರಿವಾರ ದೈವಗಳು ಅಂತ ಹೇಳಿದ್ರೆ ಅಂದ್ರೆ ಹೇಗೆ ಸರ್ ಅದು?
ಹೌದು. ಅದು ತುಂಬಾ ಏನಿಲ್ಲ, ಅದು ಹೇಳುವಾಗ ಸಪರಿವಾರ ಅಂತ ಹೇಳಿದೆ. ರಕ್ತೇಶ್ವರಿಗೆ ರಕ್ತೇಶ್ವರಿಯ ಬಂಟ ಅಂತೆ ಗುಳಿಗ. ಒಂದಕ್ಕೆ ಒಂದು ನಮ್ಮ ಈ ನಮ್ಮ ಲೌಕಿಕ ಜೀವನದಲ್ಲಿ ಯಾವುದು ವ್ಯವಸ್ಥೆಗಳುಂಟು ಅದೆಲ್ಲ ಆಧ್ಯಾತ್ಮಿಕ ಜೀವನದ ವಿಷಯ ಇದು, ಆಧ್ಯಾತ್ಮಿಕ ವಿಷಯಗಳು. ದೇವರಿಗೆ ಒಂದು ದೈವ, ದೈವಕ್ಕೆ ಒಂದು ಬಂಟ, ಬಂಟನಿಗೆ ಮತ್ತೊಂದು, ಹೀಗೆ ಎಲ್ಲ ಉಂಟು.
ಹಾಗಿರುವಾಗ
ಇದೆಲ್ಲ ತುಳುನಾಡ ಸಂಸ್ಕೃತಿ ಅಂತ ದೈವಜ್ಞರು ನಮಗೆ ಸೂಚನೆ ಕೊಟ್ಟಿದ್ದಾರೆ. ನಮ್ಮ ತುಂಬಾ ತಿಳಿದವರಲ್ಲ, ಆದ್ರೂ ಕೂಡ ಕೆಲವೊಂದು
ಈಗ ದೈವಾರಾಧನೆ ಅನ್ನುವುದು ತುಳುನಾಡಿನಲ್ಲೇ ಇರುವುದು ಹೆಚ್ಚಾಗಿ.
ಹೌದು.
ಬೇರೆ ಎಲ್ಲೂ ಕೂಡ ನಾವು ತಿಳಿದ ಕೇಳಿದ ಮಟ್ಟಿನಲ್ಲಿ ಇಲ್ಲ ಅಲ್ಲ ಸರ್?
ಹೌದು
ಹೌದು.
ಒಂದೊಂದು ಊರಿನಲ್ಲಿ ಒಂದೊಂದು ಸಂಪ್ರದಾಯಗಳು. ಆ ಸಂಪ್ರದಾಯ ಆ ಊರಿಗೆ ಅತಿ ಶ್ರೇಷ್ಠವಾದದ್ದು.
ಹೌದು.
ಅಲ್ಲಿ ಯಾರು ಬಂದರೂ ಕೂಡ ಅದೇ ಸಂಪ್ರದಾಯವನ್ನು ಅನುಸರಿಸಿ ಜೀವಿಸುವುದು ಅವರವರಿಗೆ ಒಳಿತು.
ಹೌದು ಹೌದು ಸರ್.
ಹಾಗೆ
ತಾವು ಹಿರೇಮನೆಯ ಹಿರಿಯರಾಗಿ ಇಷ್ಟು ಮಾಹಿತಿಯನ್ನು ನಮ್ಮ ಮುಂದೆ ಹೇಳಿದ್ದಕ್ಕೆ ಸರ್ ನಿಮಗೆ ತುಂಬ ತುಂಬ ಧನ್ಯವಾದಗಳು ಸರ್. ಈ ಒಂದು ಈ ರಕ್ತೇಶ್ವರಿ ಸಾನ್ನಿಧ್ಯ ಏನಿದೆ ಇನ್ನೂ ಕೂಡ ಉತ್ತರೋತ್ತರ ಒಳ್ಳೆಯ ಒಂದು ನಮ್ಮ ಊರಿನ ಜನರಿಗೆ ಒಳ್ಳೆಯ ಒಂದು ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ ಅಂತ ಬೇಡಿಕೊಳ್ಳುತ್ತಾ ಸರ್, ನಿಮ್ಮೊಂದಿಗೆ ಮಾತನಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಸರ್. ತುಂಬ ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು, ನಮಸ್ಕಾರ.
ಸೊ ಫ್ರೆಂಡ್ಸ್, ಈ ವಿಡಿಯೋ ನೋಡಿದರೆ ಅಲ್ವಾ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.